Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆನೇ ಎದ್ದ ತಕ್ಷಣ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಪುಟ್ಟದಾಗಿ ರಂಗೋಲಿ ಬಿಡ್ತಾ ಇದ್ದೀನಿ. ಈ ವಿಡಿಯೋ ಬಂದುಬಿಟ್ಟು ಅಮಾವಾಸ್ಯೆ ದಿನದ ಒಂದು ವಿಡಿಯೋ. ತುಂಬಾ ಲಾಂಗ್ ಗ್ಯಾಪ್ ಆಯಿತು, ಬಟ್ ಇನ್ಮೇಲೆ ಎಲ್ಲ ವ್ಲಾಗ್ಸ್ ಬರ್ತಾನೆ ಇರುತ್ತೆ, ಡೈಲಿ ಕೂಡ ವ್ಲಾಗ್ಸ್ ಇರುತ್ತೆ. ಸ್ಯಾರಿ ಅಂತಂದು ಬಂದರೆ ಸ್ಯಾರಿನ ನಾನು ಲೈವಲ್ಲಿ ಇಲ್ಲಾಂದರೆ ಶಾರ್ಟ್ಸಲ್ಲಿ ನಾನು ಹೇಳ್ತೀನಿ. ಲಾಂಗ್ ವಿಡಿಯೋದಲ್ಲಿ ಓನ್ಲಿ ವ್ಲಾಗ್ಸ್ ಮಾತ್ರ ಹಾಕ್ತಾಯಿರ್ತೀನಿ. ಸೊ ಇವತ್ತು ಯಾವ ರೀತಿ ಪೂಜೆ ಆಯಿತು, ಮನೇಲಿ ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಲಂಚ್ ಲಂಚೆಲ್ಲ ಬ್ರೇಕ್ಫಾಸ್ಟ್ ರೆಸಿಪೀಸ್ನ ಹಾಗೆ ಒಂದು ಸ್ವೀಟ್ ರೆಸಿಪಿನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಯಾರು ಕೂಡ ಏನು ಅಂದ್ಕೊಳೋದಕ್ಕೆ ಹೋಗಬೇಡಿ, ಯಾಕಂದರೆ ಮನೆ ಪಕ್ಕದಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ, ಅಂದರೆ ಬೇರೆ ಮನೆ ಒಂದು ಹೊಸ್ದಾಗಿ ಮನೆ ಕಟ್ತಾ ಇದ್ದಾರೆ, ಹಾಗಾಗಿ ಅದರ ಸೌಂಡೆಲ್ಲ ಕೇಳಿಸ್ತಾ ಇದೆ. ಅದಕ್ಕೋಸ್ಕರ ನೋಡಿ ಮನೆ ಮುಂದೆ ಈ ರೀತಿ ಪುಟ್ಟದಾಗಿ ರಂಗೋಲಿನ ಬಿಟ್ಟೆ. ನನಗೊಂದು ರೀತಿ ಖುಷಿ, ಹೊಸ ಹೊಸದಾಗಿ ಡಿಸೈನ್ಸ್ನ ಹಾಕಬೇಕು, ಹೊಸ್ದಾಗಿ ಏನಾದರೂ ಒಂದು ಕಲ್ಕೋಬೇಕಂದ್ರೆ ತುಂಬ ಇಷ್ಟಪಟ್ಟು ಕಲ್ಕೋತೀನಿ. ಹಾಗೆ ಒಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಇವತ್ತು ವಿಡಿಯೋದಲ್ಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ರಂಗೋಲಿ ಸಿಂಪಲ್ಲಾಗಿ ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ದಿನ ಆಗೋಯಿತು ರಂಗೋಲಿ ವೀಡಿಯೋಸ್ ಆಗಿರ್ಬೋದು ಅಥವಾ ವ್ಲಾಗ್ಸ್ ಆಗಿರ್ಬೋದು ನಾನು ಯಾವುದೂ ಕೂಡ ಹಾಕಿರಲಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ರಂಗೋಲಿ ಡಿಸೈನ್ಸ್ ಕೂಡ ಹಾಕ್ತಾಯಿದ್ದೀನಿ, ಹಾಗೆ ವ್ಲಾಗ್ ಕೂಡ ಇದೆ, ಕುಕ್ಕಿಂಗ್ ಕೂಡ ಇದೆ, ಓಕೆನಾ? ಹಾಗೆ ಇನ್ಮೇಲೆ ಬರುವಂಥ ವ್ಲಾಗ್ಸಲ್ಲೂ ಕೂಡ ನಿಮಗೆ ಇಂಟ್ರೆಸ್ಟಿಂಗ್ ಆಗಿರೋಂಥ ವೀಡಿಯೋಸ್ ಇರುತ್ತೆ, ಹಾಗೆ ಎಂಟರ್ಟೈನ್ಮೆಂಟ್ ಆಗಿರೋಂಥ ವೀಡಿಯೋಸ್ ಇರುತ್ತೆ, ಹಾಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ ಕೂಡ ಇರುತ್ತೆ. ಸೊ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಏನಂತ ಅಂದರೆ, ಒಂದು ರೀತಿ ನನ್ನ ಕಾಮೆಂಟ್ಸಿಗೆಲ್ಲ ತಲೆ ಕೆಡ್ಸ್ಕೋಬಾರ್ದು ಕೆಡ್ಸ್ಕೋಬಾರ್ದು ಅಂತ ತುಂಬ ದಿನದಿಂದ ಇಗ್ನೋರ್ ಮಾಡ್ತಾನೇ ಇದ್ದೀನಿ. ಆದರೆ ಕೆಲವೊಂದಷ್ಟು ಕಾಮೆಂಟ್ಸ್ ಏನಂದರೆ ಬೇಕು ಬೇಕು ಅಂತಾನೆ ನನ್ನ ಟ್ರಿಗ್ಗರ್ ಮಾಡಬೇಕಂತಾನೆ ಕಾಮೆಂಟ್ಸ್ ಹಾಕ್ತಾ ಇರ್ತಾರೆ. ಟ್ರಿಗ್ಗರ್ ಅನ್ನೋದಕ್ಕಿಂತ ಆ ಕಾಮೆಂಟ್ ನೋಡಿ ನನಗೆ ನಗು ಬಂತು. ಯಾಕಂದರೆ ಆ ರೀತಿ ಕಾಮೆಂಟ್ನ ಹಾಕಿದರು. ಸೊ ಅದನ್ನು ನಾನು ರಿಮೂವ್ ಮಾಡಿದ್ದೀನಿ, ಕಾಮೆಂಟ್ನ ನಾನೇನು ಇಟ್ಕೊಂಡಿಲ್ಲ, ರಿಮೂವ್ ಮಾಡಿದ್ದೀನಿ. ಯಾವ ಕಾಮೆಂಟ್ ಅಂತ ಹೇಳಿದರೆ, ಯಾವ ವಿಡಿಯೋಕ್ಕಂತ ಹೇಳಿದರೆ, ನನ್ನ ಮನಿ ಅಂದರೆ ಅಮೌಂಟು ಬಂತಲ್ವ ನನಗೆ YouTube salary. So YouTube salary ಬಂದಾದಮೇಲೆ ನಾನು ಒಂದು ವಿಡಿಯೋ ಮಾಡಿದ್ದೆ, ಅಮೌಂಟ್ ಎಷ್ಟು ಬಂತು, ಹಾಗೆ ಏನೇನೆಲ್ಲ ನಾವು ಇದನ್ನು ಫೇಸ್ ಮಾಡಬೇಕು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದರೆ ಅಂತ ಪ್ರತಿಯೊಂದು ಕೂಡ ನಾನು ಎಕ್ಸ್ಪ್ಲೈನ್ ಮಾಡಿದೆ ಆ ವಿಡಿಯೋದಲ್ಲಿ. ಕೆಲವೊಬ್ಬರಿಗೆ ಅದು ಯೂಸ್ಫುಲ್ ಅಂತ ಅನ್ನಿಸ್ತು, ಒಂದು ಮುಕ್ಕಾಲು ಪರ್ಸೆಂಟ್ ಯೂಸ್ಫುಲ್ಲಾಗಿ ನನಗೆ ಕಾಮೆಂಟ್ ಬಂದಿದೆ. ಅಂದರೆ ಇಷ್ಟ ಆಯಿತು ಅಕ್ಕ, ನೀವು ಹೇಳಿದ ಟಿಪ್ಪು ತುಂಬ ಯೂಸ್ಫುಲ್ ಆಯಿತು ಅಂತಲೂ ಕೂಡ ಕಾಮೆಂಟ್ನ ಹಾಕಿದ್ದಾರೆ. ಸೊ ತುಂಬ ಖುಷಿ ಆಯಿತು. ನಮ್ಮಿಂದ ಏನು ನಾನೇನು ಅಮೌಂಟ್ ಕೊಟ್ಟು ನಾನೇನು ಯಾರಿಗೂ ಕೂಡ ಏನೂ ಹೇಳ್ತಾ ಇಲ್ಲ, ನನಗೇನು ಗೊತ್ತಿದೆಯೋ ಅದನ್ನು ನಾನು ಹೇಳ್ತಾ ಇದ್ದೀನಲ್ವಾ. ಸೊ ಇದರಿಂದ ನನಗೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ, ಯೂಸ್ ಆಗೋರ್ಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಆ ವಿಡಿಯೋನ ಮಾಡಿದೆ. ಅದಕ್ಕೆ ಬಂದಿರೋಂಥ ಕಾಮೆಂಟ್ಸು ಏನಂದರೆ, ಕಾಟಾಚಾರಕ್ಕೆ ವಿಡಿಯೋ ಮಾಡಿ ಅಮೌಂಟ್ ತೊಗೊಂಬಿಟ್ಟೆ, ಆ ಥರ ಒಂದು ಕಾಮೆಂಟ್ ಬಂತು. ಸೊ ಅದು ನೋಡಿ ನಗು ಬಂತು. ಕಾಟಾಚಾರಕ್ಕೆ ವಿಡಿಯೋ ಮಾಡೋ ಹಾಗಿದ್ದರೆ ನನಗೆ ಅಮೌಂಟ್ ಅನ್ನೋದು ಬರ್ತಾ ಇರಲಿಲ್ಲ. ಕಾಟಾಚಾರಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡು ವಿಡಿಯೋ ಮಾಡಿದರೆ ನನಗೆ ಇಷ್ಟೊಂದು ಸಬ್ಸ್ಕ್ರೈಬರ್ಸ್ ಕೂಡ ಆಗ್ತಾಯಿರಲಿಲ್ಲ, ಇಷ್ಟೊಂದು ಪ್ರೀತಿನೂ ಕೂಡ ಗಳಿಸ್ತಾ ಇರಲಿಲ್ಲ ಅಲ್ವಾ. ನನಗೆ ಇದು ಒಂದು ಲೈಫ್, ಸೊ ಇದು ನನ್ನ ಕುಟುಂಬಕ್ಕೊಂದು ಮೇನ್ ಪಿಲ್ಲರ್ ಅಂತ ತಿಳ್ಕೊಂಡು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಅದೇ ಹಠದಿಂದ ನಾನು ಯೂಟ್ಯೂಬ್ ಜರ್ನಿನ ಕಂಟಿನ್ಯೂ ಮಾಡಿದ್ದು. ಹಾಗೆ ಅದೇ ಹಠದಿಂದನೇ ನಾನು ಮಾನಿಟೈಸೇಷನ್ ಕೂಡ ಆನ್ ಮಾಡಿಕೊಂಡು ನನ್ನ ಅಮೌಂಟನ್ನ ನಾನು ತಗೋತಾ ಇದ್ದೀನಿ, ಆಯಿತಾ. ಕಾಟಾಚಾರಕ್ಕೆ ವಿಡಿಯೋ ಮಾಡಿ ಅಮೌಂಟ್ ತಗೋತಾ ಇದ್ದೀರಾ ಅಂತ ಹೇಳಿದ ಮೇಲೆ ನನಗೆ ಒಂದು ಕಡೆ ನಗು ಬಂತು. ಯಾಕಂದರೆ ಜಸ್ಟ್ ಆಗ್ತಾನೆ ಬಂದು ವೀಡಿಯೋಸ್ನ ನೋಡಿರ್ತಾರೋ ಅಥವಾ ಏನೋ ಗೊತ್ತಿಲ್ಲ, ಏನಪ್ಪ ಈ ಥರ ಹಾಕಿದಾರಲ್ಲ, ಕಾಟಾಚಾರಕ್ಕೆ ಯಾರು ಮಾಡ್ತಾರೆ, ಏನಾದರೂ ತಲೆಯಲ್ಲಿ ಇಟ್ಕೊಂಡೇ ತಾನೇ ಮಾಡೋದು. ಯಾವುದೇ ಒಂದು ಕೆಲಸಕ್ಕೆ ನಾವು ಕೈ ಇಡ್ತಾ ಇದ್ದೀವಂದರೆ ಅದರಲ್ಲಿ ಎಷ್ಟು ಪರಿಶ್ರಮ ಇರುತ್ತೆ, ಅವರು ಹೇಗೆಲ್ಲ ಮಾಡ್ತಾರೆ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಯಾವುದೇ ಒಂದು ಮಾತುಗಳನ್ನ ಆಗಿರ್ಬೋದು ಮಾತಾಡಬೇಕು. ಹೇಳ್ತೀವಲ್ವ, ಮಾತು ಆಡಿದರೆ ಹೋಯಿತು ಮುತ್ತು ಒಡೆದರೆ ಹೋಯಿತು ಅಂತ ಗಾದೆ ಮಾತು. ಅದು ನಿಜವಾಗ್ಲೂ ಕೂಡ ತುಂಬಾ ಒಳ್ಳೆಯ ಗಾದೆ ಅಂತ ಹೇಳ್ತೀನಿ, ತುಂಬ ಅರ್ಥಪೂರ್ಣವಾದಂಥ ಗಾದೆ. ಮಾತಾಡಬೇಕಾದ್ರೆ ಏನು ಮಾತಾಡ್ತಾ ಇದ್ದೀವಿ ಅಂತಲೂ ಕೂಡ ಯೋಚನೆ ಮಾಡ್ಕೋಬೇಕು ಅಲ್ವಾ. ಸೊ ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅದ್ರ ಮೇ ಹಿಂದ್ಗಡೆ ತುಂಬಾ ಪರಿಶ್ರಮ ಇರುತ್ತೆ. ಒಂದು ಕುಂಬಾರ ಮಡಿಕೆ ಮಾಡ್ತಾ ಇದ್ದಾನಂದರೆ ಅದನ್ನು ಎಷ್ಟು ಪರಿಶ್ರಮದಿಂದ ಮಾಡಿರ್ತಾನಂತ ಅವನಿಗೆ ಗೊತ್ತಿರುತ್ತೆ, ಇಲ್ಲ ಅದನ್ನು ಮಾಡಿ ಅದರ ಬಗ್ಗೆ ತಿಳ್ಕೊಂಡಿರೋರಿಗೆ ಗೊತ್ತಿರುತ್ತೆ, ಇಲ್ಲ ಅದನ್ನು ಜಸ್ಟ್ ಅವರೇ ಇಮ್ಯಾಜಿನ್ ಮಾಡಿಕೊಂಡಾಗ ಸೊ ಈ ಥರ ಎಲ್ಲ ಮಾಡ್ತಿದ್ದಾರಲ್ಲ ಅನ್ನೋದು ಅವ್ರಿಗೆ ಗೊತ್ತಾದ ಮೇಲೆ ಅವ್ರಿಗೆ ಗೊತ್ತಿರುತ್ತೆ. ಸುಮ್ಮನೆ ಏನೋ ನೋಡಿದ್ವಿ, ಏನೋ ಮಡಿಕೆ ಅಲ್ವಾ, ಏನೋ ಮಾಡಿದ್ದಾರೆ ಬಿಡಿ ಅನ್ನೋ ಥರ ಇದ್ದರೆ ಏನು ಕೂಡ ಗೊತ್ತಾಗೋದಿಲ್ಲ ಅಲ್ವಾ. ಅದೇ ರೀತಿ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಎಷ್ಟು ಕಷ್ಟ ಇದೆ ಇವಾಗಿನ ಒಂದು ಇದರಲ್ಲಂತ ಹೇಳಿದರೆ ತುಂಬ ಅಂದರೆ ತುಂಬಾ ಕಷ್ಟ. ಎಷ್ಟೊಂದು ಜನ ಯೂಟ್ಯೂಬ್ ಬೇಡಪ್ಪ ಅಂತ ಹೇಳಿಬಿಟ್ಟು ಬಿಟ್ಟೋಗಿರೋರು ಇದ್ದಾರೆ. ಹಾಗೆ ಇದ್ರಲ್ಲಿ ಬರೋಂಥ ಕಾಮೆಂಟ್ಸ್ ಇರ್ತಾವಲ್ವ, ಸೊ ಅದನ್ನು ಫೇಸ್ ಮಾಡಿ ಅದನ್ನು ಧೈರ್ಯವಾಗಿ ನಿಂತ್ಕೊಂಡು ಯೂಟ್ಯೂಬ್ ರನ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರು ನಿಜವಾಗ್ಲೂ ಕೂಡ ಗ್ರೇಟ್ ಅಂದ್ಕೋಬೇಕು. ಯಾಕಂದರೆ ಆ ರೀತಿ ಅವ್ರ ಮುಖ ನೋಡಿರಲ್ಲ, ಅವ್ರು ಯಾರಂತ ಗೊತ್ತಿರಲ್ಲ, ಬಟ್ ಆದರೂ ಕೂಡ ಕೆಲವೊಂದಷ್ಟು ಕಾಮೆಂಟ್ಸ್ ಆ ರೀತಿ ಚುಚ್ಚಿ ಮಾತಾಡೋವಂಥ ಮಾತುಗಳು ಕೂಡ ಮಾತಾಡ್ತಿರ್ತಾರೆ. ನಾನು ಇದನ್ನು ನೆಗೆಟಿವ್ ಆಗಿ ನಾನು ತೊಗೊಂಡು ಮನಸ್ಸಿಗೆ ಪೂರ್ತಿ ಹರ್ಟ್ ಆಗೋ ಥರ ತೊಗೊಂಡು ನಾನು ಮಾತಾಡ್ತಾ ಇಲ್ಲ, ಜಸ್ಟ್ ಹೇಳ್ತಾ ಇದ್ದೀನಿ ಅಷ್ಟೆ. ಇನ್ನೊಂದು ಏನಂದರೆ, ಯೂಟ್ಯೂಬ್ ಮಾಡಬೇಕಂದ್ರೆ ಜಸ್ಟ್ ಒಂದು ದಿ ಬರೀ ಅದು ಒಂದೇ ಕೆಲಸದಲ್ಲಿದ್ದರೆ ಅದು ತುಂಬ ಈಸಿ. ಮನೆ ನಿಭಾಯಿಸ್ಕೊಂಡು, ಇಬ್ಬರು ಮಕ್ಕಳನ್ನ ನಿಭಾಯಿಸ್ಕೊಂಡು, ಕುಟುಂಬ ನಿಭಾಯಿಸ್ಕೊಂಡು, ಮನೆ ಕೆಲಸ ಮಾಡಿಕೊಂಡು, ಯೂಟ್ಯೂಬ್ ಮಾಡಿಕೊಂಡು, ಈ ಕಡೆ ಪುಟ್ಟದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಇದನ್ನೆಲ್ಲ ಮಾಡಿಕೊಂಡು ಯೂಟ್ಯೂಬ್ನ ನಿಭಾಯಿಸೋದು ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ, ಎಷ್ಟು ಸ್ಟ್ರೆಸ್ ಆಗುತ್ತೆ ಅನ್ನೋದು ಗೊತ್ತಾ? ಗೊತ್ತಿಲ್ಲದೇ ಏನೇನೋ ಮಾತಾಡ್ತಾರೆ, ಏನೇನೋ ಮಾತಾಡ್ತಾರೆ. ಏನೋ ತಾಳ್ಮೆ ಇರುತ್ತೆ, ಎಲ್ಲ ಮನುಷ್ಯರಿಗೂ ಕೂಡ ತಾಳ್ಮೆ ಇರುತ್ತೆ. ತಾಳ್ಮೆ ಮೀರಿದಾಗ ಮಾತುಗಳು ಬಂದೇ ಬರುತ್ತಲ್ವ. ಸೊ ನನಗೆ ಅನಿಸಿದ್ದು ನಗು ಬಂತು. ಅವರು ಓಕೆ, ಅವರು ಈ ಥರ ಮಾತಾಡ್ತಿದ್ದಾರ, ಪರವಾಗಿಲ್ಲ ಆಯಿತು, ನಾನು ಕಾಟಾಚಾರಕ್ಕೆ ಮಾಡಿ ಅಮೌಂಟ್ ತೊಗೊಂಡಿದ್ದೀನಿ ಅಂತಲೇ ಅವ್ರ ಮೈಂಡ್ ಸೆಟ್ಟಲ್ಲಿ ಇರಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಕೈ ಬಿಟ್ಟೆ. ಸೊ ಅಷ್ಟೇ, ಯಾವುದೇ ಒಂದು ಕೆಲಸದ್ದಾಗಿರ್ಬೋದು ಹಗುರವಾಗಿ ತೊಗೋಬೇಡಿ. ಯಾರು ಆದರೂ ಅಷ್ಟೇ, ಯಾವುದೇ ಒಂದು ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಅವ್ರನ್ನ ಹಗುರವಾಗಿ ಕಾಣಬೇಡಿ. ಒಂದು ಯೂಟ್ಯೂಬ್ ಆಗಿರ್ಬೋದು, ಒಂದು ಪುಟ್ಟ ಕೆಲಸ ಆಗಿರ್ಬೋದು, ಒಂದು ಹೂವಿನ ವ್ಯಾಪಾರ ಆಗಿರ್ಬೋದು, ಯಾವುದೇ ಒಂದು ವ್ಯಾಪಾರ ಮಾಡ್ತಿದ್ದಾರೆ ಅಂತ ಅಂದರೆ ಅಥವಾ ಯಾವುದೇ ಒಂದು ಕೆಲಸ ಮಾಡ್ತಿದ್ದಾರೆ ಅಂದರೆ ದಯವಿಟ್ಟು ಅದನ್ನು ಹಗುರವಾಗಿ ತೊಗೊಳಕ್ಕೆ ಹೋಗಬೇಡಿ. ಅದ್ರ ಹಿಂದ್ಗಡೆ ಅವ್ರ ಪರಿಶ್ರಮ ಇದ್ದೇ ಇರುತ್ತೆ. ಪರಿಶ್ರಮ ಇಲ್ದಂಗೆ ಯಾವುದೂ ಕೂಡ ಬರೋದಿಲ್ಲ, ಪರಿಶ್ರಮ ಇಲ್ದಂಗೆ ಅವ್ರಿಗೆ ಯಾವುದು ಕೂಡ ಲಾಭ ಆಗೋದಿಲ್ಲ ಅಲ್ವಾ. ಅಷ್ಟನ್ನು ಮಾತ್ರ ಹೇಳ್ತೀನಿ ಅಷ್ಟೇ. ಬನ್ನಿ ಇವಾಗ ಬ್ರೇಕ್ಫಾಸ್ಟ್ ರೆಸಿಪಿ. ಇದೇನು ಗೊತ್ತಾ, ಉಪ್ಪಿಟ್ಟು ರೈಸ್. ಉಪ್ಪಿಟ್ಟು ರೈಸ್ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟು ಆಯಿಲ್ ಹಾಕ್ಬಿಟ್ಟು ಕುಕ್ಕರ್ಗೆ ಅದಕ್ಕೆ ಜೀರಿಗೆ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಇದಿಷ್ಟನ್ನು ಹಾಕಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಶೇಂಗಾ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ದ್ರಾಕ್ಷಿ ಇದ್ದರೆ ಇನ್ನೂ ಕೂಡ ಟೇಸ್ಟು ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಅವತ್ತೇನಾಯ್ತಂದರೆ ಗೋಡಂಬಿ ಒಂದೇ ಇದ್ದಿದ್ದು ಮನೇಲಿ, ದ್ರಾಕ್ಷಿ ಇರಲಿಲ್ಲ. ಹಾಗಾಗಿ ಇನ್ನೇನು ಮಾಡೋದು, ದ್ರಾಕ್ಷಿ ಇಲ್ವಲ್ಲ, ಜಸ್ಟ್ ಗೋಡಂಬಿನೇ ಹಾಕೋಣ ಅಂತ ಅಂದ್ಕೊಂಡು ಗೋಡಂಬಿ ಅಷ್ಟೇ ಹಾಕ್ದೆ.
ಆದರೂ ಕೂಡ ತುಂಬಾ ಚೆನ್ನಾಗಾಯಿತು. ನನ್ನ ಮಕ್ಕಳಿಗಂತೂ ತುಂಬ ಇಷ್ಟ ಈ ಒಂದು ರೈಸ್, ಯಾಕಂದರೆ ಇದರಲ್ಲಿ ತರಕಾರಿ ಇರೋದಿಲ್ಲ, ಏನೂ ಇರೋದಿಲ್ಲ. ಹಾಗಾಗಿ ಈ ಥರ ಗೋಡಂಬಿ ಅವರೆಲ್ಲ ತಿನ್ನುವಂಥದ್ದೇ ಹಾಕಿರ್ತೀನಲ್ವ, ಸೊ ತುಂಬ ಖುಷಿಪಟ್ಟು ತಿಂತಾರೆ. ಆಮೇಲೆ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನೂ ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಈಸಿ, ಏನು ಮಸಾಲೆ ರುಬ್ಬುವಂಥದ್ದಿರಲ್ಲ, ಏನು ಎಕ್ಸ್ಟ್ರಾ ತರಕಾರಿ ಹಾಕುವಂಥದ್ದಿರಲ್ಲ. ಜಸ್ಟ್ ಪಟಾಪಟ್ ಅಂತ ಹೇಳ್ಬಿಟ್ಟು ಒಂದು ಕಾಲು ಗಂಟೆ ಒಳಗಡೆ ನಮ್ಗೆ ಈ ರೈಸ್ ರೆಡಿ ಆಗಿಬಿಡುತ್ತೆ. ಹಾಗೆ ಇನ್ನೊಂದು ಕಡೆ ನಾವು ಈ ರೈಸ್ಗೆ ಇನ್ನೇನು ಕುಕ್ಕರೆಲ್ಲ ಕ್ಲೋಸ್ ಮಾಡಿ ಇನ್ನೊಂದು ಕಡೆ ನಾವು ಟೊಮೆಟೊ ಉಪ್ಪಿನಕಾಯಿ ಕೂಡ ಮಾಡ್ಕೊಂಬಿಟ್ರೆ ಸೂಪರ್ ಕಾಂಬಿನೇಷನ್. ಟೊಮೆಟೊ ಉಪ್ಪಿನಕಾಯಿ ಮಾಡೋಕ್ಕೆ ಬರಲ್ಲ ಅಂದರೂ ಕೂಡ ಮನೇಲಿ ಉಪ್ಪಿನಕಾಯಿ ಇರುತ್ತಲ್ವ, ಅದ್ರ ಜೊತೆ ಅಂದರೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಏನಾದರೂ ಎಮರ್ಜೆನ್ಸಿ ಇತ್ತು, ಇಲ್ಲ ಏನು ಟಿಫನ್ ಮಾಡೋದಕ್ಕೆ ತಲೆ ಓಡಲಿಲ್ಲ ಅಂದಾಗ ಆ ಥರ ಈ ಥರ ಮಾಡ್ತಿರ್ತೀನಿ ಮನೇಲಿ. ಮತ್ತು ಇದು ಚಿಕ್ಕದಾಗಿ ಕಟ್ ಮಾಡಿ ಅಂತ ಟೊಮೆಟೊ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಇದಕ್ಕೆ ಬೇಕಾದ್ರೆ ಎಕ್ಸ್ಟ್ರಾ ಏನಾದರೂ ಕೂಡ ಹಾಕ್ಕೋಬೋದು, ಕೊತ್ತಂಬರಿ ಸೊಪ್ಪು ಅಥವಾ ಏನಾದರೂ ಹಾಕ್ಕೋಬೋದು. ಇಲ್ಲ ಇಷ್ಟೇ ಸಾಕಪ್ಪ ಸಿಂಪಲಾಗಿ ಅಂದರೂ ಕೂಡ ಇಷ್ಟೇ ಸೂಪರಾಗಿರುತ್ತೆ. ಹಾಗಾಗಿ ನಾನು ಇಷ್ಟನ್ನು ಮಾತ್ರ ಹಾಕಿದ್ದೀನಿ. ಇದಕ್ಕೆ ಶುಂಠಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ತರಕಾರಿ ಇಲ್ಲ, ಪುದೀನ ಇಲ್ಲ, ಮಸಾಲೆ ಇಲ್ಲ, ಏನೂ ಇಲ್ಲ, ಜಸ್ಟ್ ಇಷ್ಟೇ ಸಾಕು. ಅದಕ್ಕೊಂದು ಸ್ವಲ್ಪ ಅರಿಶಿನದ ಪುಡಿ ಇದಿಷ್ಟು ಹಾಕ್ಬಿಟ್ಟು ಒಂಚೂರು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಇಕ್ಬಿಡಬೇಕು. ನೀರು ಕುದಿಯೋ ಟೈಮಲ್ಲಿ ಅಕ್ಕಿ ತೊಳೆದು ಹಾಕ್ಬಿಟ್ರೆ ಆಮೇಲೆ ಅದೊಂದು ಸ್ವಲ್ಪ ಅಕ್ಕಿ ತೊಳೆದು ಹಾಕಿದ ಮೇಲೆ ಒಂದು ಸ್ವಲ್ಪ ಕುದಿಬೇಕು. ಒಂದೆರಡು ಕುದಿ ಬಂದಮೇಲೆ ನಾವು ಕುಕ್ಕರ್ ಕ್ಲೋಸ್ ಮಾಡಬೇಕು. ಇಲ್ಲ ಅಂತ ಅಂದರೆ ಮಸಾಲೆ ಎಲ್ಲ ಅಂದರೆ ಇವಾಗ ಟೊಮೆಟೊ ಎಲ್ಲ ಇರುತ್ತಲ್ವ, ಅದೆಲ್ಲ ಕೆಳಗಡೆ ಇರುತ್ತೆ, ಮೇ ಇಲ್ಲ ಸಾರಿ ಮೇಲ್ಗಡೆ ಇರುತ್ತೆ. ಹಾಗಾಗಿ ನಿಮಗೆಲ್ಲ ಕ್ಲೀನಾಗಿ ರೈಸ್ಗೆಲ್ಲ ಹೊಂದ್ಕೋಬೇಕಂದ್ರೆ ಒಂದೆರಡು ಕುದಿ ಬಂದಮೇಲೆ ನಾವು ಕುಕ್ಕರ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ನಮಗೆ ಉಪ್ಪಿಟ್ಟು ರೈಸ್ ಅನ್ನೋದು ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಈ ಥರ ಮಾಡ್ತಿರ್ತೀನಿ. ಏನಂದರೆ ಜಾಸ್ತಿ ಮಸಾಲೆ ಮತ್ತು ಜಾಸ್ತಿ ಮಸಾಲೆ ರುಬ್ಬಾಕೋದು ಆ ಥರ ಅಡುಗೆಗಳ್ನ ನಮ್ಮ ಮನೇಲಿ ಅಷ್ಟು ಇಷ್ಟಪಡಲ್ಲ. ಈ ಥರ ಪ್ಲೇನಾಗಿ ಮಾಡುವಂಥದ್ದು ತುಂಬ ಇಷ್ಟಪಡ್ತಾರೆ, ಮಕ್ಕಳಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು. ಮತ್ತು ಮಸಾಲೆ ಜಾಸ್ತಿ ಹಾಕಿ ಮಾಡಿ ಮಾ ಅಡುಗೆ ಮಾಡಿರ್ತೀವಲ್ವ, ಅದು ಬಂದುಬಿಟ್ಟು ಒಂದು ಸ್ವಲ್ಪ ಈ ಥರ ರೈಸ್ ಐಟಮ್ ಮಾಡಿದ ಮೇಲೆ ಅವರಿಗೆ ಒಂಥರ ಡೈಜೆಷನ್ ಆಗೋದಿಲ್ಲ ಅಂತಂದೆಲ್ಲ ಹೇಳ್ತಿರ್ತಾರೆ. ಹಾಗಾಗಿ ನಾನು ಜಾಸ್ತಿ ಮಸಾಲೆ ಏನೂ ಹಾಕೋದಿಲ್ಲ, ಮನೇಲಿ ಯಾವ ರೀತಿ ಇಷ್ಟಪಡ್ತಾರೋ ಆ ರೀತಿ ಮಾಡಿಕೊಡ್ತೀನಿ. ನೋಡಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು ಅಷ್ಟೇ, ಏನೂ ಇಲ್ಲ, ಸಿಂಪಲಾಗಿ ಮಾಡ್ಕೊಂಬಿಡ್ಬೋದು. ಮತ್ತು ಒಂದು ಏನಾದ್ರು ಬೇಗ ನಮಗೆ ಟೈಮ್ ಆಗಲಿಲ್ಲಪ್ಪ ಏನೋ ಟಿಫನ್ ಮಾಡೋಕ್ಕಂದಾಗಲೂ ಕೂಡ ಮಾಡ್ಕೋಬೋದು. ಇಲ್ಲ ನೈಟ್ ಟೈಮಲ್ಲಿ ನಾವು ಲಂಚಿಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತೀವಲ್ವ, ಡಿನ್ನರ್ಗೆ ಸಾರಿ, ಆ ಟೈಮಲ್ಲಿ ಕೂಡ ನೀವು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇವಾಗ ನಾನು ನುಚ್ಚಕ್ಕಿ ಅಂತ ಹೇಳ್ತೀನಿ ನಮ್ಮ ಕಡೆ ಎಲ್ಲ, ಬ್ರೋಕನ್ ರೈಸ್ ಅಂತಾರೆ, ನುಚ್ಚಕ್ಕಿ ಅಂತಾರೆ. ಸೊ ಆ ಅಕ್ಕಿನ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಅಕ್ಕಿ ಇದೆಯೋ ಅದನ್ನು ಉಪಯೋಗಿಸ್ಕೋಬೋದು, ಅದೇ ಇದೆ ಅಂತಂದೇನಿಲ್ಲ. ಸೊ ನಾನು ನುಚ್ಚಕ್ಕಿನ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು, ಅಂದರೆ ನುಚ್ಚಕ್ಕಿ ನಾವು ಹಾಕ್ಕೋತೀವಿ ಅಂದರೆ ಒಂದು ಸ್ವಲ್ಪ ನೀರು ಕಡಿಮೆ ಇಕ್ಕಬೇಕು. ಇವಾಗ ಒಂದು ಗ್ಲಾಸ್ ನೀರು ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ತೀವಲ್ವ, ಎರಡು ಗ್ಲಾಸ್ಗಿಂತ ಒಂದು ಚೂರು ಕಡಿಮೆ ನೀರು ಹಾಕ್ಕೋಬೇಕು. ಅವಾಗ ನಮಗೆ ಉದುದ್ರಾಗಿ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಮುದ್ದೆ ಆಗಿಬಿಡುತ್ತೆ. ಅದನ್ನು ಒಂದು ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಮತ್ತು ಈ ಈ ಥರ ಕುದಿಯೋ ಟೈಮಲ್ಲಿ ನಾವು ಕ್ಲೋಸ್ ಮಾಡಬೇಕು. ಅಕ್ಕಿ ಹಾಕಿದ ತಕ್ಷಣ ಕ್ಲೋಸ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಮಸಾಲೆ ಎಲ್ಲ ನೀಟಾಗಿ ಅದಕ್ಕೆ ರೈಸ್ಗೆಲ್ಲ ಇದಾಗಬೇಕಲ್ವ, ಅದಕ್ಕೋಸ್ಕರ. ಇವಾಗ ವಿಸಿಲ್ ಕೂಡ ಬಂದಿದ್ದಾಯಿತು ನೋಡಿ. ನನ್ನ ಮಗ ಫುಲ್ ಹಸ್ಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿ ಫಸ್ಟು ಕುಕ್ಕರನ್ನು ಓಪನ್ ಮಾಡ್ತಾಯಿದ್ದೀನಿ. ಒಂದು ಕಡೆ ಟೊಮೆಟೊ ಉಪ್ಪಿನಕಾಯಿ ಕೂಡ ರೆಡಿ ಇದೆ. ಅದು ಸ್ವಲ್ಪ ತಣ್ಣಗಾದಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ, ಬಿಸಿ ಇದ್ದಾಗ ತಿನ್ನೋದಕ್ಕೆ ಅಷ್ಟೊಂದು ಅನ್ ಟೇಸ್ಟ್ ಅಂತ ಅನಿಸಲ್ಲ. ಹಾಗಾಗಿ ಅದ್ರ ಮೇಲೆ ಏನು ಕ್ಲೋಸ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಈ ಕಡೆ ವಿಸಿಲ್ ಕೂಡ ಹೋಗ್ತಾ ಇದೆ. ಇವಾಗ ಅದನ್ನು ತೆಗೆದು ಸ್ವಲ್ಪ ನೋಡ್ತೀನಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿರುತ್ತೆ, ತಣ್ಣಗಿದ್ದಾಗಲೂ ಕೂಡ ಚೆನ್ನಾಗಿರುತ್ತೆ, ಬಿಸಿ ಇದ್ದಾಗಲೂ ಕೂಡ ಚೆನ್ನಾಗಿರುತ್ತೆ. ಬಿಸಿ ಇದ್ದಾಗಲೂ ಅಷ್ಟೇ ಚೆನ್ನಾಗಿರುತ್ತೇನೋ, ಏನೂ ಹಾಕಿಲ್ವಲ್ಲ ಮಸಾಲೆ ಏನಂತ ಅಂದ್ಕೋಬೇಡಿ, ತಣ್ಣಗಾದರೂ ಕೂಡ ಚೆನ್ನಾಗಿರುತ್ತೆ. ಇದ್ರ ಜೊತೆ ಇದು ಒಂದೇ ಸಾಕು, ಉಪ್ಪಿನಕಾಯಿ ಒಂದೇ ಇದ್ದರೆ ಸಾಕು ನಮ್ಗೆ. ಮತ್ತೆ ಎಕ್ಸ್ಟ್ರಾ ಏನು ಮೊಸರು ಬಜ್ಜಿ ಆಗಿರ್ಬೋದು, ಮೊಸರಾಗಿರ್ಬೋದು, ಏನು ಬೇಡ, ರಾಯ್ತ ಆಗಿರ್ಬೋದು, ಏನು ಬೇಡ, ಚಟ್ನಿನೂ ಕೂಡ ಬೇಡ. ಜಸ್ಟ್ ಇದೊಂದಿದ್ದರೆ ಸೂಪರ್ ಕಾಂಬಿನೇಷನು. ಮಕ್ಕಳು ಲಂಚ್ ಬಾಕ್ಸಿಗೆ ಕೊಟ್ಟರೆ ಒಂದಿಷ್ಟು ಬಿಡೋದಿಲ್ಲ, ಎಲ್ಲ ಕ್ಲೀನಾಗಿ ತಿಂದ್ಬಿಟ್ಟು ಖಾಲಿ ಬಾಕ್ಸ್ ತೊಗೊಂಬರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಫಸ್ಟು ಪ್ಲೇಟಿಗೆ ಹಾಕಿ ನನ್ನ ಮಗನಿಗೆ ಕೊಟ್ಬಿಡ್ತೀನಿ. ಅದಾದಮೇಲೆ ನನ್ನ ಮಗಳಿಗೆ ನೋಡಿ ಟೊಮೆಟೊ ಉಪ್ಪಿನಕಾಯಿ ಜೊತೆಗೆ ಉಪ್ಪಿಟ್ಟು ರೈಸು, ಸೂಪರ್ ಕಾಂಬಿನೇಷನು. ತುಂಬ ಜನ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾಯಿದ್ರು, ಏನದು ಉಪ್ಪಿಟ್ಟು ರೈಸು, ಏನದು ಉಪ್ಪಿಟ್ಟು ರೈಸ್ ಅಂತ ಹೇಳಿ ಕೇಳ್ತಾಯಿದ್ರು. ಹಾಗಾಗಿ ವಿಡಿಯೋದಲ್ಲಿ ಶೇರ್ ಮಾಡಿದೆ ಇವತ್ತು. ಲಂಚ್ ಬಾಕ್ಸಿಗೆ ಏನು ಮಾಡಬೇಕಂತ ಯೋಚನೆ ಇದ್ದಾಗ ಈ ಥರ ಮಾಡಿ ನೋಡಿ, ತುಂಬ ಈಸಿ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ, ಮನೆಯವರು ಕೂಡ ಇಷ್ಟಪಡ್ತಾರೆ. ಇದೇ ಅಲ್ವಾ ನಮ್ಗೆ ಬೇಕಾಗಿರೋದು ಹೆಣ್ಮಕ್ಳಿಗೆ. ಆಲ್ಮೋಸ್ಟ್ ಏನಂದರೆ ಟಿಫನ್ ಏನು ಮಾಡಬೇಕು, ಲಂಚ್ ಏನು ಮಾಡಬೇಕು, ಡಿನ್ನರ್ ಏನು ಮಾಡಬೇಕು, ಇದೇ ಇರುತ್ತೆ ತಲೆಯಲ್ಲಿ. ಇವತ್ತು ಅಮಾವಾಸ್ಯೆ ಪೂಜೆ ನೋಡಿ, ಈ ಥರ ಇವತ್ತು ಸಿಂಪಲಾಗಿ ಅಮಾವಾಸ್ಯೆ ಪೂಜೆ ಆಯಿತು. ನಮ್ಮ ಮನೆಯವ್ರು ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಇದಾದಮೇಲೆ ಇದು ಸಂಜೆ ಗಿಣ್ಣ ಮಾಡೋಣ ಅಂತ ಹೇಳ್ಬಿಟ್ಟು ಗಿಣ್ಣಕ್ಕೆ ಇಟ್ಟಿದ್ದೀನಿ. ಸೊ ಗಿಣ್ಣ ಅಂದರೆ ಹಾಲಿನ ಪೌಡ್ರ್ ಇತ್ತಲ್ವ, ಸಾರಿ ಗಿಣ್ಣದ ಪೌಡ್ರ್ ಇತ್ತಲ್ವ, ಅದನ್ನು ಮಾಡಿದ್ದಿವತ್ತು. ಅಂದರೆ ಇದರಲ್ಲಿ ನಾನು ಸಕ್ಕರೆ ಹಾಕಿದ್ದೀನಿ, ಬೆಲ್ಲ ಹಾಕಿಲ್ಲ. ಹೋದ ಸಲ ಬೆಲ್ಲ ಹಾಕಿ ಮಾಡಿದ್ದೆ, ಟೇಸ್ಟು ಚೆನ್ನಾಗಿತ್ತು. ನೋಡಿ ಈ ಸಲ ಹಾ ಬೆಲ್ಲ ಬೇಡ, ಸಕ್ಕರೆ ಹಾಕಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಅದು ಜೊನ್ನು ಪೌಡರ್ ಅಂತ ಹೇಳ್ಬಿಟ್ಟು ಅಮೆಝಾನಲ್ಲಿ ನಾನು ತೊಗೊಂಬಂದಿದ್ದು, ಸಾರಿ ಅಮೆಜಾನ್ನಲ್ಲಿ ತರಿಸಿದ್ದು. ಆ ಜೊನ್ನು ಪೌಡರ್ಗೆ ಒಂದು ಪ್ಯಾಕೆಟ್ಗೆ ಸಕ್ಕರೆ ಬಂದುಬಿಟ್ಟು ನೂರು ಗ್ರಾಮ್ ಇದಕ್ಕೆ ಸರಿ ಹೋಗುತ್ತೆ. ಬೆಲ್ಲ ಹಾಕೋದಾಗಿದ್ರೆ ನೂರೈವತ್ತು ಗ್ರಾಮ್ ಹಾಕಬೇಕು. ಜಾಸ್ತಿ ಸ್ವೀಟ್ ಏನು ಬೇಡ, ಅಕಸ್ಮಾತ್ ಸ್ವಲ್ಪ ಸ್ವೀಟ್ ಕಡಿಮೆ ಬೇಕು ಅಂದರೆ ನೂರೈವತ್ತು ಗ್ರಾಮ್ಗಿಂತ ಕಡಿಮೆ ಹಾಕ್ಕೊಂಡ್ರೂ ಕೂಡ ಬೆಲ್ಲ ನಡೆಯುತ್ತೆ.
ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ. ಎಷ್ಟು ಈಸಿ ಅಂತ ಅಂದರೆ ತುಂಬಾ ಈಸಿ. ಅಪ್ಪ ತಿನ್ಬೇಕಾದ್ರೆ ಒಂದು ರೀತಿ ಸ್ವರ್ಗನೇ ಅನ್ನೋ ಥರ ಆಯಿತು. ಸೇಮ್ ನಮಗೆ ಗಿಣ್ಣ ಹಾಲಲ್ಲಿ ಹೆಂಗೆ ಮಾಡ್ತೀವೋ ಅದೇ ಟೆಕ್ಸ್ಚರು, ಅದೇ ಟೇಸ್ಟು. ಯಪ್ಪ ಸಖತ್ತಾಗಿತ್ತು. ನನ್ನ ಮಗಳು ಇದನ್ನು ಕೇಕ್ ಕೇಕ್ ಅಂತ ಹೇಳಿ ಕರೀತಾಳೆ. ಅವಳಿಗಂತೂ ತುಂಬ ಇಷ್ಟ. ನಮ್ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಗಿಣ್ಣದ ಹಾಲು ಇಲ್ಲದೇ ಇದ್ದರೂ ಕೂಡ ಈ ಥರ ಮಾಡ್ಕೊಂಡು ತಿನ್ಬೋದು. ಒಂದು ಸಲ ನೀವು ತರಿಸ್ಕೊಂಡು ನೋಡಿ, ಅಮೆಜಾನ್ನಲ್ಲಿ ಜೊನ್ನು ಪೌಡರ್ ಅಂತ ಹೊಡೆದ್ರೆ ನಿಮ್ಗೆ ಸಿಗುತ್ತೆ.